ಪ್ರತಿ ಸಾಮಾನ್ಯ ಸಭೆಯಲ್ಲಿ ಇಷ್ಟರವರೆಗೆ ನೀವು ಇತ್ಯರ್ಥ ಮಾಡಲಿಲ್ಲ. ಈಗ ಹೇಳ್ತೇನೆ ನಾನು, ಒಂದು ನಿಮಿಷ, ಇತ್ಯರ್ಥ ಮಾಡಲಿಲ್ಲ. ಪಂಪ್ ರಿಪೇರಿಗೆ ನಾಲ್ಕು ಲಕ್ಷದ ಹದಿನಾರು ಸಾವಿರದ ನಾಲ್ನೂರ ಆರು, ಇದರಲ್ಲಿ ಹತ್ತು ಪಂಪ್ ಬರ್ತದೆ ನಮ್ಗೆ ಹೊಸತು ಒಂದು ವರ್ಷದಲ್ಲಿ ಪಂಪ್ ರಿಪೇರಿಗೆ. ಇದು ನಾನು ಸಾಮಾನ್ಯ ಸಭೆಯಲ್ಲಿ ಹೇಳಲಿಲ್ಲ ಅಂತ ಹೇಳಿ ನೀವು ಎಷ್ಟು ಸಲ ಇದರ ಬಗ್ಗೆ ಮಾತೆತ್ತಲಿಲ್ಲ ನಾನು. ಏನು ಅದಕ್ಕೆ ನೀವು ಇದು ಮಾಡಿದ್ರಿ? ಇವತ್ತು ಇಲ್ಲಿ ನಿಂತು ಪ್ರಶ್ನೆ ಕೇಳಬೇಕಾದ್ರೆ ನಮ್ಗೆ ಸಹ ಉಂಟು. ನಾವು ಸಾಮಾನ್ಯ ಸಭೆಯಲ್ಲಿ ಕೂತು ಖಾಲಿ ಕಿವುಡರಾಗಿ ಬರ್ಲಿಕ್ಕೆ ಆಗುದಿಲ್ಲ. ನಾವು ನಾಲ್ಕು ಲಕ್ಷದ ಹದಿನಾರು ಸಾವಿರದ ಆರ್ನೂರ ನಾಲ್ನೂರ ಆರು ರೂಪಾಯಿ
ಇವರೇ ನಿಮಗೆ ಅದರ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಅದರ
ಸಾಮಾನ್ಯ ಸಭೆಯಲ್ಲಿ ಕೂಡ ನಾನು ಇದಕ್ಕೆ ಕೇಳಿದ್ದೇನೆ. ಒಂದು ಪಂಪ್ ರಿಪೇರಿ ಮಾಡಿದ್ದು ಒಂದು ವಾರದಲ್ಲಿ ಹಾಳಾಗ್ತದೆ ಪುನಃ, ಅದಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಕೇಳಿದ್ದೇನೆ. ಮತ್ತೆ ಮತ್ತೆ ಪುನಃ ಹಾಳಾಗ್ತಾ ಉಂಟು. ಐದು ವರ್ಷದಲ್ಲಿ ಎಷ್ಟು ಪಂಪ್ ಹಾಳಾಗಿದೆ? ಬೇಕಾ ಬಿಲ್ ತರಿಸ್ಬೇಕಾ? ಇಪ್ಪತ್ತು ಲಕ್ಷ ಮೇಲೆ ಇದೆ ನಮ್ದು, ಇಪ್ಪತ್ತು ಲಕ್ಷದ ಮೇಲೆ ಇದೆ ಮೇಂಟೆನೆನ್ಸ್ ಪಂಪ್ ರಿಪೇರಿ.
ದುರಸ್ತಿ ಬಂದಾಗ
ದುರಸ್ತಿ ಬಂದಾಗ ಹೇಗೆ ದುರಸ್ತಿ ಬರ್ತದೆ? ಒಂದು ನಿಮಿಷ ಸರ್, ನಾನು ಇದರ ಬಗ್ಗೆ ನಿಮ್ಗೆ ಮೂರು ವರ್ಷದಿಂದ ಹೇಳ್ತಾ ಇದ್ದೇನೆ, ಟೆಂಡರ್ ಕರೀರಿ ರಿಪೇರಿಗೆ. ಯಾಕೆ ಕರೀದಿಲ್ಲ ನೀವು?
ಅದು ನಾವು ಈ ವರ್ಷ ಮಾಡ್ತಾ
ಈ ವರ್ಷ ಯಾಕೆ, ಇಷ್ಟು ವರ್ಷ ಯಾಕೆ ಕರೀಲಿಲ್ಲ?
ಅಂತಂದ್ರೆ ನೋಡಿ,
ಯಾಕೆ?
ನೋಡಿ, ಒಂದ್ ನಿಮಿಷ, ನನ್ನ ಅನುಮತಿ ಮೇರೆಗೆ ಗಿರೀಶ್ ಅವರು ಮಾತಾಡ್ತಾರೆ.
ಪಂಪ್ ದುರಸ್ತಿ ಬಂದು
ನೋಡಿ ಡೇನಿಯಲ್ ಅವರೇ, ನಿಮ್ಗೆ ಕೂಡ ಮೀಯಾರಿದ್ದು ನೀರಿನ ಸಮಸ್ಯೆ ನಿಮ್ಗೆ ಗೊತ್ತುಂಟು. ಯಾಕಂದ್ರೆ ವಾಸ್ತವಿಕ ಅಂಶ ನಿಮ್ಗೆ ಗೊತ್ತು, ವಾಸ್ತವ ವಾಸ್ತವಿಕ ಅಂಶ ಗೊತ್ತುಂಟು.
ನೀವು ನೀವು ಉದ್ದ ಮಾತಾಡಬೇಡಿ, ಎಂತ ಶಾರ್ಟ್ ಅಲ್ಲಿ ಆನ್ಸರ್ ಕೊಡಿ. ನಾನು ಹೇಳುದು ಪಂಪ್ ರಿಪೇರಿಗೆ ನಾಲ್ಕು ಲಕ್ಷ ಚಿಲ್ಲರಿ.
ನಾನು ಹೇಳ್ತೇನೆ ಹೇಳ್ತೇನೆ ನಾನು ನಾನು ಹೇಳ್ತೇನೆ ನಿಮಗೆ. ನೋಡಿ, ನಮ್ಗೆ ಇಡೀ ಮೀಯರಿಗೆ ನಮಗೆ ಓವರ್ ಹೆಡ್ ಟ್ಯಾಂಕ್ ಇಲ್ಲ. ಇರುವಂತದ್ದು ಒಂದು ಕಡಂಬಳದಲ್ಲಿ, ನೆಲ್ಲಿಗುಡ್ಡೆಯಲ್ಲಿ ಇರುವ ಇರುವಂತದ್ದು ಒಂದು ಹೊರಗಟ್ಟೆಯಲ್ಲಿ, ಅದು ಈಗ ಯೂಸ್ ಆಗ್ತಿಲ್ಲ. ನಾವು ಏನಿದ್ರು ಕೂಡ ರಾಮರಗುತ್ತಿಯಿಂದ ಏನಿದ್ರು ಸಾಧಾರಣ ಒಂದು ಸಿಕ್ಸ್ಟಿ ಪರ್ಸೆಂಟ್ ನೀರನ್ನು ನಾವು ರಾಮರಗುತ್ತಿಯಿಂದಲೇ ಕೊಡಬೇಕಾಗುತ್ತದೆ. ಅಲ್ಲಿ ನಾವು ಕೊಡುವಾಗ ಡೈರೆಕ್ಟ್ ಆಗಿ ನಮಗೆ ಡಿಸ್ಟ್ರಿಬ್ಯೂಷನ್ ಲೈನ್ ಇಲ್ಲ, ಡೈರೆಕ್ಟ್ ಆಗಿ ನಾವು ಕೊಡ್ತಿದ್ದೇವೆ. ಆದ ಕಾರಣ ಅಲ್ಲಿ ನಮಗೆ ನೀರು ಫೋಲಾಗುವುದನ್ನಾಗಲಿ ತಡೆಗಟ್ಟಲಿಕ್ಕೆ ನಮಗೆ ಓವರ್ ಟ್ಯಾಂಕ್ ಇದ್ರೆ ಅದು ನಮಗೆ ಸ್ವಲ್ಪ ಈಸಿ ಆಗ್ತಿತ್ತು. ನಾವು ಹಗಲು ರಾತ್ರಿ ನಮಗೆ ನೀರು ನೀರಿನ ಸಮಸ್ಯೆ ಇರುವಾಗ ನಾವು ಪಂಪ್ ಹಾಳಾಗ್ತದೆ ನೋಡ್ಲಿಕ್ಕೆ ಆಗುದಿಲ್ಲ. ಹಗಲು ರಾತ್ರಿ ಪಂಪ್ ಚಾಲಾಗ್ತಾ ಇರ್ತದೆ, ಅದು ಕಂಟಿನ್ಯೂ ರನ್ ರನ್ ಆಗ್ತಿರ್ತದೆ. ಆವಾಗ ವೈನಿಂಗ್ ಮಾಡಿದ್ರೆ ಹೋಗ್ತಾ ಇರ್ತದೆ. ಆಗ ನಮ್ಗೆ ನೀರು ಕೊಡದೆ ಬಿಡ್ಲಿಕ್ಕೆ ಆಗ್ತದಾ? ಮತ್ತೆ ಏನಾದ್ರೂ ಅದರಲ್ಲಿ ಲೋಪದೋಷ ಇದ್ರೆ ಖಂಡಿತವಾಗಿ ತನಗೆ ನೋಡಿ ಸಾಮಾನ್ಯ ಸಭೆಯಲ್ಲಿ ಕೇಳ್ಬೋದು. ಮತ್ತೆ ಏನನ್ನು ಏಜೆಂಟ್ ಬೇಕಾದ್ರೂ ಚೇಂಜ್ ಮಾಡ್ಬೋದು. ನೋಡಿ, ನಮಗೆ ಸಕಾಲಕ್ಕೆ ಸರ್ವಿಸ್ ಕೊಡ್ಬೇಕು. ಯಾಕಂದ್ರೆ ನೀರು ನೀರು ಇಮಿಡಿಯೇಟ್ ನಮ್ಗೆ ಹಾಳಾಗ್ತದೆ. ನಮಗೆ ಒಂದು ಇಮಿಡಿಯೇಟ್ ಹಾಕಿ ಕೊಡುವಂತ ಬರಬೇಕು. ನಮಗೆ ಟೆಂಡರ್ ಕರೆದು ಪರವಾಗಿಲ್ಲ. ನಾಳೆ ನೀವೇ ಕೇಳ್ತೀರಾ, ಎರಡು ದಿವಸ ಆಯ್ತು, ಒಂದು ವಾರ ಆಯ್ತು, ಹದಿನೈದು ದಿವಸ ಆಯ್ತು ಅಂತ. ನಮಗೆ ಪಂಪ್ ಹಾರಿ ನಮಗೆ ಇಮಿಡಿಯೇಟ್ಲಿ ಪಂಪ್ ಹಾಕಿ ಕೊಡುವವರು ಕೂಡ ಬೇಕಾಗ್ತದಲ್ವಾ ಆ ಟೈಮ್ಗೆ? ಯಾಕಂದ್ರೆ ನಮಗೆ ಸಮಸ್ಯೆ ಇರುವಂತದ್ದು ಜಾಸ್ತಿ ಕಾರಲಗುಡ್ಡೆಗೆ. ನಮಗೆ ಕಾರಲಗುಡ್ಡೆಗೆ ಈಗ ಬರುವಂತ ನೀರು ರಾಮರಿಗುತ್ತಿಂದ ಬರುವಂತು.
ನಿಮ್ಗೆ ಗೊತ್ತುಂಟು ಅದು.
ಅದು ಬಿಡಿ. ನೋಡಿ, ಕಾರಲ್ಗುಡ್ಡೆಗೆ ನೀವು ಒಂದು ಸ್ಪೇರ್ ಪಂಪ್ ಅಂತ ಹಾಕಿ ಅಂತ ಹೇಳಿ ಈ ಟಾಂಕಿ ಆದಂದಿನಿಂದ ಹೇಳ್ತಾ ಇದ್ದೇನೆ.
ನೋಡಿ, ಅದು
ಇವತ್ತುವರೆಗೆ ಅದಕ್ಕೆ ಸ್ಪೇರ್ ಪಂಪ್ ಬರಲಿಲ್ಲ. ಎರಡು ಮೂರು ದಿವಸ ಜನ ಕಾಯ್ಬೇಕು ಬಿಡಿ. ಯಾವಾಗ ಇವತ್ತಲ್ಲ, ಇವತ್ತು ಹೇಳುದಲ್ಲ ನೀವು, ನಾನೇ ಎಷ್ಟು ಸಮಯದಿಂದ ಹೇಳ್ತಾ ಇದ್ದೇನೆ. ಪಂಪ್ ಹಾಳಾದಲ್ಲಿ ಎಷ್ಟು ಕಂಪ್ಲೇಂಟ್ ನಂದು ಬಂದಿದೆ, ಮಾಡಿದೀರಾ ಗಿರೀಶ್? ಒಂದು ನಿಮಿಷ, ಪಂಪ್ ಹಾಳಾದಕ್ಕೆ ನಿಮ್ಗೆ ಹೇಳ್ತೇನೆ. ನೀವು ಅಧ್ಯಕ್ಷರಾದಿದ್ದಾಗ ಪಂಪ್ ಯಾಕೆ ಗಡಿಗಳಿಗೆ ಹಾಳಾಗ್ತದೆ ನಿಮ್ಗೆ ಅದರ ಲೋಪ ಏನಂತ ಹೇಳಿ ಕರೆಕ್ಟ್ ಆಗಿ ಹೇಳಿದ್ದೇನೆ. ಅದರ ನೀವು ಕೂಡ ಫಾಲೋ ಮಾಡ್ಲಿಲ್ಲ, ಗೊತ್ತಾಯ್ತಾ?
ನೋಡಿ, ನಾನು ನೋಡಿ ನೋಡಿ ನಾನು ಫಾಲೋ ಮಾಡ್ಲಿಲ್ಲ ಅಂತ ಹೇಳ್ಬೇಡಿ.
ಹಾ
ನೋಡಿ, ನಾನು ಎಲ್ಲಿವರೆಗೆ ಅಂದ್ರೆ ಸುಧಾಕರ್ ಅವರ ವರ್ಕ್ ಶಾಪಿಗೆ ಹೋಗಿ ವರ್ಕ್ ಶಾಪ್ ವೈಂಡಿಂಗ್ ಮಾಡುವಾಗ ವೈಂಡಿಂಗ್ ಮಾಡುವಾಗ ವೈಂಡಿಂಗ್ ಮಾಡುವ ಫೋಟೋ ತೆಗೆದು ನಿಮ್ಗೆ ಹಾಕಿದ್ದೇನೆ ನಾನು.
ಸರ್ ನೋಡಿ,
ನಾನು ಅದಕ್ಕೆ ನೋಡಿ, ಒಬ್ಬ ಅಧ್ಯಕ್ಷರಾಗಿ ಏನು ಮಾಡ್ಬೇಕಿತ್ತು ಅದನ್ನು ನಾನು ಮಾಡಿದ್ದೇನೆ. ಮತ್ತೆ ನಮ್ಗೆ ಇಲ್ಲಿ ಸಮಸ್ಯೆಗಳು, ನೀರಿನ ಸಮಸ್ಯೆಗಳು ತುಂಬಾ ಬರ್ತದೆ. ಯಾಕಂದ್ರೆ ನಮ್ಗೆ ಓವರ್ ಟ್ಯಾಂಕ್ ಇಲ್ಲದ ಕಾರಣ ನಮ್ಗೆ ಈ ಸಮಸ್ಯೆ ಆಗುದು. ನೋಡಿ, ನಾವು ಹೇಳುದಾದ್ರೆ ನಿಮ್ಮ ಒಂದು ವಿಷಯ ಹೇಳ್ತೇನೆ ಡೇನಿಯಲ್ ಅವರೇ, ನೀವು ಕೂಡ ಇದಕ್ಕಿಂತ ಮೊದಲು ಸದಸ್ಯರಾಗಿರಿದ್ರಿ. ಯಾಕೆಂದ್ರೆ ನಮ್ಗೆ ಜೆ ಜೆ ಎಂ ಅಲ್ಲಿ ಫಸ್ಟ್ ಅಲ್ಲಿ ನಮ್ಗೆ ನಮ್ಗೆ ನಾವು ಒಂದು ಅಲಾಟ್ಮೆಂಟ್ ನಾವು ನಮ್ಗೆ ಅನುದಾನ ತಗೊಳ್ಬಹುದಿತ್ತು. ಇಲ್ಲಿ ಜ್ವಲಂತ ಸಮಸ್ಯೆ ನೀರು ಇರುವಾಗ, ಇಷ್ಟು ಸಮಸ್ಯೆ ಇರುವಾಗ ನಾವು ಎರಡು ವರ್ಷ ಎಷ್ಟು ಅನುದಾನವನ್ನು ಕೇಳಿದ್ವಿ ಜಿಲ್ಲಾ ಪಂಚಾಯತಿಯಿಂದ. ನೀವು ಕೂಡ ನಿಮ್ಮ ಸದ ನಿಮ್ಮ ಏರಿಯಾದ ಸದಸ್ಯರಾಗಿರಿದ್ರಿ. ತುಂಬಾ ಸಮಸ್ಯೆ ಇರುವಂತದ್ದು ನಮ್ಮ ಕರಾವಳಿ ಸಮಸ್ಯೆಗೆ ಕೇವಲ ಕೇವಲ ಒಂದು ಹತ್ತು ಲಕ್ಷವನ್ನು ನೀವು ಎಸ್ಟಿಮೇಟ್ ಮಾಡಿ ಕಳಮ ಕಡಮಲ್ಲಿ ಕೈಗಟ್ಟಿ ಕೂತ್ಕೊತೀರಿ ನಿಮ್ಮ ಟರ್ಮಲ್ಲಿ. ಮತ್ತೆ ನಾವೇ ನಮ್ಮ ಹೊಸ ಬಾಡಿ ಬಂದ್ಮೇಲೆ, ನಾವು ಅಧ್ಯಕ್ಷ ಆದ್ಮೇಲೆ ಎಲ್ಲ ಮನೆ ಮನೆಗೆ ಸರ್ವೆ ಮಾಡಿಸಿ ಡಿ ಪಿ ಆರ್ ರೆಡಿ ಮಾಡಿ ಎಂಟೂವರೆ ಕೋಟಿ ನಾವು ಪ್ರಾಜೆಕ್ಟ್ ರೆಡಿ ಮಾಡಿ ಎಸ್ಟಿಮೇಟ್ ರೆಡಿ ಮಾಡಿ ಈಗ ಅದರಲ್ಲಿ ನಾಲ್ಕು ಕೋಟಿ ಜೆ ಜೆ ಎಂ ಅಲ್ಲಿ ಉಳಿದ ವಾರಾಯಿಯಲ್ಲಿ ಕಾಮಗಾರಿಯನ್ನು ಆಗ್ತಾ ಉಂಟು ಈಗ. ಯಾಕೆಂದ್ರೆ ನಾವು ಯಾವುದೇ ರೀತಿಯಲ್ಲಿ ನೋಡಿ, ಇದು ಮೊದಲೇ ಆಗ್ಬೇಕಿತ್ತು, ನೀವು ಅದನ್ನು ಫಾಲೋಅಪ್ ಮಾಡ್ಬೇಕಿತ್ತು. ಯಾವಾಗ ಫಸ್ಟ್ ಸ್ಟೇಜ್ ಅಲ್ಲಿ ಫಸ್ಟ್ ಸ್ಟೇಜ್ ಅಲ್ಲಿ ನೀವು ನಿಮ್ಮ ಬಾಡಿ ಇರುವಾಗ ಫಾಲೋಅಪ್ ಮಾಡಿದ್ರೆ ಈಗ ನಮ್ಗೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ನಮಗೆ ಕಾರಲ್ಗುಡ್ಡೆಗೆ ಟಾಂಕಿ ಆಗ್ತಿತ್ತು, ಕಾರಲ್ಗುಡ್ಡೆಗೆ ಪಾಯಿಂಟ್ ಆಗ್ತಿತ್ತು, ಕಾರಲ್ಗುಡ್ಡೆ ನೀರು ಆಗ್ತಿತ್ತು. ಈಗ ನಮಗೆ ಈಗ ಥರ್ಡ್ ಥರ್ಡ್ ಸ್ಟೇಜ್ ಅಲ್ಲಿ ನಮಗೆ ನಮ್ಮ ಈ ಸ್ಕೀಮ್ ಬಂದದ್ದು ನಮಗೆ ಥರ್ಡ್ ಆಫ್ ಫೋರ್ ಆಯ್ನ ಈ ಅದಕ್ಕೆ ನೋಡಿ, ಈಗ ವಾರ ಐದು ನೀರು ಕೊಡ್ತೇನೆ ಅಂತ ನಮಗೆ ವಾರ ಐದು ನೀರು ಬರುವಾಗ ಲೇಟ್ ಆಗ್ತದೆ. ಈಗ ಇದು ಸಮಸ್ಯೆ ನಿಮಗೆ ಗೊತ್ತುಂಟು ನಿಮಗೆ.
ಸರಿ ನೋಡಿ, ನೀವು ಫಾಲೋ ಅಪ್ ಮಾಡ್ಬೇಕು ಹೇಳುದಲ್ಲ ಟಾಂಕಿನ ಬಗ್ಗೆ.
ನೋಡಿ, ಹೈವೇ ಮತ್ತೆ ಟಾಂಗಿ ಅಲ್ಲ, ಟಾಂಗಿ ಟಾಂಗಿ ಅಂತಲ್ಲ ನೋಡಿ
ಒಂದು ನಿಮಿಷ, ಜಿಲ್ಲಾ ಪಂಚಾಯತಿಗೆ ನಮ್ಮ ಸಾಮಾನ್ಯ ಸಭೆಯಿಂದ ಎಷ್ಟು ಅರ್ಜಿ, ಗ್ರಾಮ ಪಂಚಾಯತಿಯಿಂದ ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಅನುದಾನ ಇಲ್ಲ.
ನೋಡಿ ಒಂದು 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 ಹೇಳ್ತೇನೆ,
ನಿಮಗೆ ನಿಮ್ಮಲ್ಲಿಯೇ ವಿನಂತಿಸಿ, ನಿಮ್ಮ ಪತ್ನಿಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು, ಅವರಿಗೆ ಎಷ್ಟು ವಿನಂತಿ ಮಾಡಿದ್ದೇವೆ, ಅರ್ಜಿ ಮಾಡಿದ್ದೇವೆ.
ಒಂದು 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 ಹೇಳ್ತೇನೆ, ಒಂದು ಲೆಟರ್, ಒಂದೇ ಒಂದು ಲೆಟರ್ ಜಿಲ್ಲಾ ಪಂಚಾಯತ್ ಸದಸ್ಯರಿಗೆ ನಮ್ಮ ಮಿಯಾರಿಂದ ಬಂದಿದ್ರೆ ಹೇಳಿ, ಒಂದೇ ಒಂದು ಲೆಟರ್, ಒಂದೇ ಒಂದು ಲೆಟರ್ ನಾನು ಹೇಳ್ತೇನೆ.
ಇಲ್ಲಿ ನೋಡಿ, ಯಾರ್ದು ಲೋಪ? ಅದು ಯಾರ್ದು ಲೋಪ?
ಒಂದು ನೋಡಿ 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 ನಾನು ಒಂದು ಹೇಳ್ತೇನೆ, ನಿಮ್ಮ ನಾನು ಆವಾಗ ಮೆಂಬರ್ ಇರಲಿಲ್ಲ, ನಾನು ಆಗ ಸದಸ್ಯನಾಗಲಿಲ್ಲ.
ನಾನು ಅದೇ ಕೇಳ್ತಾ ಇದ್ದದ್ದು.
ನಿಮ್ಮ ಟರ್ಮ್ ಅಲ್ಲಿ ನಿಮ್ಮ ಟರ್ಮ್ ಅಲ್ಲಿ ನನ್ನ ನೀವು ಹೇಳಿದಾಗ ನನ್ನ ಮಿಸಸ್ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದು, ನಮ್ಮ ಊರಿನವರೇ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಾಗ ನಮ್ಮ ಇಷ್ಟು ಸಮಸ್ಯೆ ಇರುವಾಗ ಯಾರಾದ್ರೂ ನೀವು ಒಂದು ಟಾಂಗಿದ್ದು ಆಗ್ಬೇಕಂತ ಹೇಳಿದ್ರ ಬಿಡಿ, ಅದು ಬಿಡಿ. ನಮ್ಮ ಲಾಸ್ಟ್ ಟೈಮ್ ನೀವು ಸದಸ್ಯರಾಗುವಾಗ ಫಸ್ಟ್ ಟೈಮ್ ಒಂದು ಹೈವೇ ಸರ್ವೆ ಆಗಿ ಹೈವೇ ವರ್ಕ್ ಆಗ್ತಿತ್ತು. ಯಾರಾದ್ರೂ ನಮ್ಗೆ ಹೈವೇ ಅವರು ಲೆಟರ್ ಮಾಡಿದ್ರು, ನೀವು ಯಾರಾದ್ರೂ ಹೈವೇ ಅವರಿಗೆ ನೀವು ಇಷ್ಟು ಬೇಕಂತ ಎಸ್ಟಿಮೇಟ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ರಾ? ಇಲ್ಲ. ಆದ್ರೂ ಕೂಡ ಒಂದು ಮೀ ನಮ್ದು ಮಿಯಾರ್ ನಾವು ಮೆಂಬರ್ ಅಲ್ಲದಿದ್ರು ಡೇನಿಯಲ್ ಅವರೇ, ಮಿಯಾರಿಂದ ಜ್ವಲಂತ ಸಮಸ್ಯೆ ನೀರು ಸಮಸ್ಯೆ ಆಗ್ತದೆ ಅಂತ ಹೇಳಿ ಇಂಜಿನಿಯರ್ ಹತ್ರ ಕೇಳಿ ಬೆಳಿಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡು ಎಸ್ಟಿಮೇಟ್ ರೆಡಿ ಮಾಡಿ ಜಿಲ್ಲಾ ಪಂಚಾಯತ್ ಅಲ್ಲಿ ಸಭೆ ಆಗುವಾಗ ಕಳಿಸಿದ್ದೇವೆ ನಾವು. ಮಿಯಾರ್ ಇದ್ದು ಇದು ಎಸ್ಟಿಮೇಟ್ ಕಳಿಸಿದ್ದೇವೆ ನಾವು. ಆವಾಗ
ಅಲ್ಲ, ನೀವು ಎಸ್ಟಿಮೇಟ್ ಮಾಡಿಸಿ ಒಂದು ಬೋರ್ವೆಲ್ ಕೂಡ ಆಗಿದೆ ನಿಮ್ಮಿಂದ ಕಾರಲ್ಗುಡ್ಡೆಯಲ್ಲಿ, ಅದು ಗೊತ್ತಿದೆ ನಮ್ಗೆ. ಬೇಡ, ಆ ವಿಷಯನ ತೆಗಿತಾ ಇಲ್ಲ, ಬೇಡ ಕೇಳಿ.
ಅಲ್ಲ ಅದು ಹೇಳ್ಬೋದು ನೋಡಿ ನೋಡಿ ಯಾವುದು ಕೂಡ ಯಾವುದು ಹಾ ನೋಡಿ ಯಾವುದು ಯಾವುದು ಕೂಡ
ಹಾ ಗೊತ್ತಾಯ್ತಾ? ಹಾ ಬೋರ್ವೆಲ್ ನಾಲ್ಕೂವರೆ ಐದೂವರೆ ಲಕ್ಷ ಬೋರ್ವೆಲ್ ಮಾಡಿ ಒಂದು ಹನಿ ನೀರಿಲ್ಲ ಅದರಲ್ಲಿ. ಹಾ ಜಿಯಾಲಜಿಸ್ಟ್ ಇದ್ದಾರೆ, ನಾವು ಹೇಳಿ ಅಲ್ಲೇ ಕೇಳಿದ್ದೇವೆ ಆ ವರ್ಷದಲ್ಲಿ.
ನೋಡಿ ಅದಕ್ಕೆ ನೋಡಿ ಅದಕ್ಕೆ ಜಾಲಿಸ್ಟ್ ಇದ್ದಾರೆ, ಇದ್ದಾರೆ. ಅಲ್ಲ ಕೇಳಿ, ಅದು ನಾವು ಅವಾಗನೇ ಹೇಳಿ ನಮಗೆ ಹೇಳಿ ಹೇಳಿ
ಆಗ ನಿಮ್ಮ ಬಂದ ಉತ್ತರ ಏನು ಗೊತ್ತಾ ನಿಮ್ಗೆ? ಆ ಆ ಬೋರ್ವೆಲ್ ಹೋದ್ರೆ ಹೋಗ್ಲಿ, ಒಂದು ಪಂಪ್ ಬಂತಲ್ಲ ಪಂಚಾಯತಿಗೆ ಅಂತ, ಗೊತ್ತಾಯ್ತಾ?
ನೋಡಿ ಅಲ್ಲಿ ಅದು ಆ ನೀರನ್ನು ಯೂಸ್ ಮಾಡ್ತಿರ್ಲಿಲ್ಲ ನೋಡಿ ಟ್ಯಾಂಕಿಗಾಗಿ ಅಲ್ಲಿ
ಎಲ್ಲಿಗೆ? ಅಲ್ಲಿಗೆ ಆ ಬೋರ್ವೆಲ್ ಅಲ್ಲಿ ನೀರು ಬಂದಿದೆ ಅಂತ ಯಾರೋ ನಮ್ಮ ಪಂಪ್ ಆಪರೇಟರ್ ಹೇಳಿದ್ರೆ ಸಾಕು. ಈಗ ಹೇಳಿ
ನೋಡಿ ಅಲ್ಲಿ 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 ನೋಡಿ ಅಲ್ಲಿ ಅಲ್ಲಿ ನೋಡಿ ನೀರು ರನ್ ಮಾಡಿ
ನೋಡಿ, ಬೋರ್ವೆಲ್ ತೆಗೆಯುವಾಗ ನೀರು ಫ್ಲಶ್ ಮಾಡಿ ಆ ನಂತರ ನೀರು ಬಂದಿದೆ ಅಂತ ತೋರಿಸಿ.
ನೋಡಿ ನೋಡಿ ಇಲ್ಲಿಗೆ ಹೀಳು ಹೀಳು ಕಮ್ಮಿ ಇತ್ತು, ಹೀಳು ಇಲ್ಲ ಹೀಳು ಕಮ್ಮಿ ಇತ್ತು,
ಹತ್ತು ನಿಮಿಷ ನೀರು ಬರಲಿಲ್ಲ ಆ ಬೋರ್ವೆಲ್ ಇಂದ.
ಹೀಳು ಕಮ್ಮಿ ಇತ್ತು, ನೀರು ನೀರು ಬರ್ತಿತ್ತು, ನೀರು ಬರದೆ ಜಾಲಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದ್ದಾರಲ್ಲ ಅವರು.
ಇಲಾಖೆ ಅಲ್ಲ, ನಾವು ಇದರ ಬಗ್ಗೆ ನೋಡಿ,
ಜಾಲಿ ನೋಡಿ ನೋಡಿ ಅದಕ್ಕೆ ಸಂಬಂಧಪಟ್ಟ ಜಾಲಿಸ್ಟ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ. ಮತ್ತೆ ಅಲ್ಲಿ ಪಂಪ್ ಹಾಕಿದ್ದು ನೋಡಿ, ಆ ಪಂಪ್ ಕೂಡ ಪಂಚಾಯತ್ ಯೂಸ್ ಮಾಡಿದ್ದು, ಟಿ ಸಿ ಕೂಡ ಪಂಚಾಯತ್ ಯೂಸ್ ಮಾಡಿದ್ದು, ಎಲ್ಲ ಪಂಚಾಯತ್ ಯೂಸ್ ಮಾಡಿದ್ದು, ಯಾರು ಕೊಂಡೋಗ್ಲಿಲ್ಲ ಅಲ್ಲಿಂದ.
ಜಿಯಾಲಜಿಸ್ಟ್ ಇರ್ಲಿ ಏನೇ ಇರ್ಲಿ, ಅಲ್ಲಿ ಕೊಡೋದು ಉಪಯೋಗ ಇಲ್ಲಲ್ಲ.
ಹೇಗೆ ಉಪಯೋಗ ಇಲ್ಲ?
ಎಲ್ಲಿ ಆಯ್ತಾ?
ಈಗ ಟಿ ಸಿ ಅಲ್ಲಿಂದ ಇಲ್ಲಿಗೆ ಆಯ್ತಲ್ಲ,
ಹಾಗಾದ್ರೆ ಬೋರ್ವೆಲ್ ಹೋದ್ರಿ ಹೋದ್ರಿ ಅಲ್ವಾ?
ತುಂಬಾ ಹೋಗಿದೆ ನೋಡಿ ನೋಡಿ ಅಂತ ನೋಡಿ ನೋಡಿ ಅಂತರ್ಜಲ ಅಂತರ್ಜಲ ಬೋರ್ ಬೋರ್
ಹಾ, ತೊಂದರೆ ಇಲ್ಲ. ಹೋಗುದಾದ್ರೆ ಅದಕ್ಕೆ ಪಂಪ್ ಯಾಕೆ ಹಾಕಿದ್ರಿ? ಅಂತರ್ಜಲ ಒಂದು ವಾರದಲ್ಲಿ ಹೋಗುದಿಲ್ಲ.
ತುಂಬಾ ತುಂಬಾ ಹೋಗಿದೆ. ಒಂದು ವಾರದ ಒಂದು ವಾರದಲ್ಲಿ ಹೋಗಿದೆ ಅಲ್ಲ ಅದು.
ಹಾ.